ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ಭಜನೆ ಪ್ರಸಿದ್ಧವಾಗಿದೆ.
ಮೂಕನಾದೋ ಗುರುವನೆ ಯಾಕೆ.
ಆ ಭಜನೆಯನ್ನು ಅಥವಾ ಹಾಡನ್ನು ಹಾಡಿದಂಥ ಆ ಪುಣ್ಯಾತ್ಮನ ಬಗ್ಗೆ ಇಂದು ತಿಳಿಯೋಣ ಬನ್ನಿ. ಪಂಡಿತ್ ಭೀಮಸೆನ್ ಜೋಶಿ, ಸಂಗೀತದ ಜೀವಂತ ಗಂಗಾವಳಿ. ನಮ್ಮ ಬದುಕಿನಲ್ಲಿ ಕೆಲವೊಮ್ಮೆ ದೇವರ ವಾಣಿ ಭೂಮಿಯಲ್ಲಿ ಕಾಣಿಸಿಕೊಂಡಂತೆ ನಮಗೆ ಅನುಭವವಾಗುತ್ತದೆ. ಮಾನವನ ಸ್ವರದಲ್ಲಿ ದೈವಿಕತೆಯ ಸ್ಪರ್ಶ. ಇಂತಹ ದೈವಿಕ ಸ್ವರದ ವರದಾನ ಪಡೆದ ಕೆಲವೇ ವ್ಯಕ್ತಿಗಳಲ್ಲೊಬ್ಬ ಪಂಡಿತ್ ಭೀಮಸೆನ್ ಜೋಶಿ. ಇಂದು ನಾವು kaalakoshaದಲ್ಲಿ ಆ ಸಂಗೀತ ಮಹಾನ್ ಯಾತ್ರಿಕನ ಜೀವನ ಹಾದಿಯನ್ನ ಹುಡುಕೋಣ ಬನ್ನಿ. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಫೆಬ್ರವರಿ ನಾಲ್ಕು, ಇಂದಿನ ಉತ್ತರ ಕರ್ನಾಟಕದ ರೋಣ ಎಂಬ ಪುಟ್ಟ ಊರು. ಇಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಮಗು ನಂತರ ಭಾರತದ ಸಂಗೀತ ಇತಿಹಾಸವನ್ನೇ ಬದಲಿಸಿತು. ಅಪ್ಪ ಗುರುಪಣ್ಣ ಜೋಶಿ ಮತ್ತು ಅಮ್ಮ ಗೋದಾವರಿ. ಸರಳ ಜೀವನ, ಶ್ರಮದ ಜೀವನ. ಮನೆಯಲ್ಲಿ ಯಾರೂ ಸಂಗೀತಗಾರರು ಇಲ್ಲ. ಆದರೆ ಈ ಮಗು ಗಾಳಿಯಲ್ಲಿ ಕೇಳಿಬರುವ ಭಜನೆಯನ್ನು ಕೂಡ ಕಿವಿಯಿಂದ ಬಿಡದೆ ಕೇಳುತ್ತಿದ್ದ. ಬಾಲ್ಯದಲ್ಲೇ ಒಂದು ವಿಚಿತ್ರ ಅಭ್ಯಾಸ. ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಎಲ್ಲಾದರೂ ಹಾರ್ಮೋನಿಯಂ ಕೇಳಿಸಿದರೆ ಅಲ್ಲಿ ಓಡುವುದು, ಎಲ್ಲಿ ಭಜನಾ ಮಂಡಳಿ ಕೇಳಿಸಿತೆಂದರೆ ಅಲ್ಲಿ ಕುಳಿತು ಕೇಳುವುದು. ಒಮ್ಮೆ ಮನೆಯಲ್ಲಿ ಹಾರ್ಮೋನಿಯಂ ಆಡುವ ಹುಡುಗರನ್ನು ಭೀಮಸೆನ್ ಜೋಶಿ ನೋಡಿ, ಅದನ್ನು ನೋಡಿದ ಅಪ್ಪ ಅಮ್ಮನಿಗೂ ಅರ್ಥವಾಯಿತು, ಈ ಹುಡುಗನ ಹಾದಿ ಸಾಮಾನ್ಯವಲ್ಲ ಎಂದು. ಸಂಗೀತ ಹುಡುಕಾಟ. ಭೀಮಸೇನ್ ಹನ್ನೊಂದು ಹನ್ನೆರಡು ವರ್ಷ ವಯಸ್ಸಿನಲ್ಲಿ ಒಂದು ನಿರ್ಧಾರ ತೆಗೆದುಕೊಂಡರು. ನನಗೆ ಸಂಗೀತ ಬೇಕು, ಅದಕ್ಕಾಗಿ ನಾನು ಹೋರಾಡಬೇಕು. ಒಂದು ದಿನ ಮನೆಯವರಿಗೂ ಹೇಳದೆ ಕೇವಲ ಐದು ರೂಪಾಯಿಗಳನ್ನು ಜೇಬಿನಲ್ಲಿಟ್ಟುಕೊಂಡು ರೈಲು ಹತ್ತಿ ಹುಬ್ಬಳ್ಳಿ, ಪುಣೆ, ಗ್ವಾಲಿಯರ್, ಲಕ್ನೋ, ದಿಲ್ಲಿ, ಇಲ್ಲಿಂದ ಮತ್ತೆ ಕಲ್ಕತ್ತಾ. ರೈಲು ನಿಲ್ದಾಣಗಳಲ್ಲಿ ಅಡುಗೆ ಕೆಲಸ, ಪಾತ್ರೆ ತೊಳೆಯುವುದು, ನೀರು ಎರೆಯುವುದು, ಪುಸ್ತಕದ ಅಂಗಡಿಯಲ್ಲಿ ನಿಂತುಕೊಳ್ಳೋದು, ಇವೆಲ್ಲ ಮಾಡಿ ಜೀವನ ನಡೆಸುತ್ತಾ ಒಂದೇ ಹುಡುಕಾಟ, ಯಾರು ನನಗೆ ನಿಜವಾದ ಸಂಗೀತ ಗುರುವಾಗಬಹುದು ಎಂಬುದು. ಭಾರತದ ನೂರಾರು ಗಾಯಕರಿಂದ ಕೇಳಿ ತಿಳಿದುಕೊಂಡರು ಸವಾಯಿ ಗಂಧರ್ವ ಎಂಬ ಮಹಾಗುರುವಿನ ಹೆಸರು. ಅವರು ಬದುಕನ್ನು ಬದಲಿಸುತ್ತಿದ್ದ ಗುರು.
ಸವಾಯಿ ಗಂಧರ್ವ ಕಿರಾನಾ ಘರಾನಾದ ಸಾಮ್ರಾಟ ಭೀಮಸೇನ್ ಜೋಶಿ ಅವರ ಮನೆಗೆ ಹೋಗಿ ಬಾಗಿಲಲ್ಲಿ ಗಂ ಗಂಟೆಗಳ ಕಾಲ ಕುಳಿತು ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಮಾಡಿ ಎಂದು ಕೇಳಿಕೊಂಡರು. ಈ ಕತೆ ತುಂಬ ಪ್ರಸಿದ್ಧವಾದದ್ದು. ಆಗ ಗುರುಗಳು ಕೇಳುತ್ತಾರೆ, ನೀನು ಏನು ಬಲ್ಲೆ? ಅದಕ್ಕೆ ಭೀಮಸೇನರ ಉತ್ತರ, ಏನೂ ಇಲ್ಲ, ಆದರೆ ಎಲ್ಲವನ್ನೂ ಕಲಿಯಲು ಸಿದ್ಧ. ಆ ದಿನದಿಂದ ಆರಂಭವಾಯಿತು ತಪಸ್ಸಿನ ಜೀವನ. ಬೆಳಗ್ಗೆ ನಾಲ್ಕಕ್ಕೆ ಎದ್ದು ತಾನ್ಸ ಆಲಾಪ ಬಿಡುವಿಲ್ಲದೆ ಶ್ವಾಸಾಭ್ಯಾಸ ಮಾಡತೊಡಗಿದರು. ಗುರು ಒಮ್ಮೆ ಕೇಳಿದ ಪ್ರಶ್ನೆ, ನಿನ್ನ ಗುರಿ ಏನು? ಅದಕ್ಕೆ ಭೀಮಸೇನರ ಉತ್ತರ, ಸಂಗೀತ ನನ್ನ ಉಸಿರು, ಅದನ್ನು ಪ್ರಪಂಚದಲ್ಲಿರುವವರಿಗೂ ಉಸಿರಾಗಿಸಬೇಕು ಎನ್ನುವುದು. ಶ್ವಾಸ ನಿಯಂತ್ರಣ ಅದ್ಭುತ ರಹಸ್ಯ. ಭೀಮಸೇನ ಜೋಶಿಯವರ ಬಗ್ಗೆ ಯಾರು ಮಾತನಾಡಿದರೂ ಒಂದು ಮಾತು ಬರುತ್ತದೆ, ಅವರ ಶ್ವಾಸಗಳು ಮಾನವದ್ದೇನಾ ಎಂದು. ಒಂದು ಸಂಗೀತದ ನೋಟನ್ನು ನಲವತ್ತರಿಂದ ಐವತ್ತು ಸೆಕೆಂಡ್ಗಳ ಕಾಲ ಹಿಡಿದಿಟ್ಟುಕೊಂಡು ಹೋಗುವುದು, ತಾನ್ಸನ್ನು ಮಿಂಚಿನ ವೇಗದಲ್ಲಿ ಆಡುವುದು, ಇವೆಲ್ಲ ಅವರ ದೇಹದ ಅಭ್ಯಾಸ, ಯೋಗ, ನಿಯಮಿತ ಪ್ರಾಣಾಯಾಮದ ಫಲ. ಅವರ ಬಗ್ಗೆ ಇನ್ನೊಂದು ಉತ್ತಮವಾದ ಸಾಲು ಇದೆ, ಅದೇನೆಂದರೆ ಭೀಮಸೇನ್ ಜೋಶಿ ಆಡುವುದಿಲ್ಲ, ಅವರು ಉಸಿರಾಡುತ್ತಾರೆ ಎಂದು. ಭೀಮಸೇನ್ ಜೋಶಿಯವರ ಗಾಯನ ಕಿರಾನಾ ಘರಾನಾದ ಮೇಲೆ ಆಧಾರಿತ. ಇದರ ವಿಶೇಷತೆ ಶುದ್ಧ ಸ್ವರ, ದೈವಿಕ ಆಲಾಪ, ದೀರ್ಘ ಸಸ್ಟೈನ್ಡ್ ನೋಟ್ಸ್, ಭಾವನೆಯ ತೂಕ. ಆದರೆ ಜೋಶಿ ಇಷ್ಟರಲ್ಲೇ ನಿಂತುಕೊಳ್ಳಲಿಲ್ಲ. ಅವರು ತಮ್ಮದೇ ಹೊಸ ಶೈಲಿಯನ್ನು ತಂದುಕೊಟ್ಟರು. ರಸ, ರಾಗ, ಭಕ್ತಿ, ವೇಗಗಳ ಮಿಶ್ರಣ. ಅವರ ಗಾಯನ ಶಾಸ್ತ್ರೀಯ ಮಾತ್ರವಲ್ಲ, ಆಧ್ಯಾತ್ಮಿಕ ಅನುಭವವಾಗಿತ್ತು. ಸಾವಿರದ ಒಂಬೈನೂರ ಐವತ್ತರಿಂದ ಭಾರತದಲ್ಲಿ ಶಾಸ್ತ್ರೀಯ ಸಂಗೀತ ವೇದಿಕೆಗಳು ಅವರಿಗೆ ಬಾಗಿಲು ತೆರೆದವು. ಚಾರ್ಲ್ಸ್ ಹಾರ್ಡಿ, ಸುಭಾಷ್ ಘೋಷ್ ಮೊದಲಾದವರಿಗೆ ಅವರ ಗಾಯನ ಅಚ್ಚರಿಯಾಗಿತ್ತು. ಆಲ್ ಇಂಡಿಯಾ ರೇಡಿಯೋದಲ್ಲಿ ಅವರ ಮೊದಲ ಪ್ರಸಾರ ಅಂದು ಭಾರತವೇ ಆಶ್ಚರ್ಯಪಟ್ಟಿತ್ತು. ಭೀಮಸೇನ್ ಜೋಶಿ ಎಂದರೆ ಪಿಲೋ, ಜೈ ಜೈವಂತ, ಭಜನ್, ಕೀರ್ತನೆ. ಅವರ ಹಾಡುಗಳು ಹರೇ ತುಮ್ ಹರೋ, ಜೋ ಬಜೆ ಹರಿ ಕೋ ಸದಾ, ಪಾಯೋಜಿ ಮೇನೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಿದ್ಧವಾಗಿರುವ ಗೀತೆ ಯಾಕೆ ಮೂಕನಾದೆಯೋ ಗುರುವೇ ನೀ ಎಂಬ ಹಾಡು.
ಇವು ಸಾವಿರಾರು ಮಂದಿಯನ್ನು ಭಾವನೆಗಳಲ್ಲಿ ಮುಳುಗಿಸಿದ ಹಾಡುಗಳು. ಅವರು ಹಾಡಿದ ಭಕ್ತಿಗೀತೆಗಳನ್ನು ಕೇಳುವಾಗ ಹಾಡು ಕೇಳುವುದಿಲ್ಲ, ದೇವರ ಬಳಿ ಹೋಗುತ್ತಿರುವ ಹಾಗೆ ಭಾಸವಾಗುತ್ತದೆ. ಕನ್ನಡ, ಹಿಂದಿ ಚಲನಚಿತ್ರಗಳಲ್ಲೂ ಅವರು ಹಾಡಿದರು. ಅತಿ ಪ್ರಸಿದ್ಧ ಮೈ ರವ್ಯ ಭಾರ ಮೇಟೆ ಚಲೋ, ಬಂದೇ ಬಾರೋ ಕೃಷ್ಣಯ್ಯ. ಸಿನಿಮಾ ಜಗತ್ತಿಗೆ ಶಾಸ್ತ್ರೀಯ ಗಂಭೀರತೆಯ ಸುಗಂಧವನ್ನು ತಂದವರು ಇವರೇ. ನಾಡಹಬ್ಬ ಸವಾಯಿ ಗಂಧರ್ವ ಫೆಸ್ಟಿವಲ್. ಪುಣೆಯಲ್ಲಿ ನಡೆಯುವ ಸವಾಯಿ ಗಂಧರ್ವ ಮ್ಯೂಸಿಕ್ ಫೆಸ್ಟಿವಲ್ ಇದು ದೇಶದ ದೊಡ್ಡ ಸಂಗೀತ ಮಹೋತ್ಸವಗಳಲ್ಲಿ ಒಂದಾಗಿದೆ. ಈ ಫೆಸ್ಟಿವಲ್ ಅನ್ನು ಪ್ರಸಿದ್ಧಗೊಳಿಸಿದವರು ಭೀಮ್ಸೇನ್ ಜೋಶಿಯೇ. ಅವರ ಆತ್ಮಸ್ಮರಣೆ ಅದರಲ್ಲಿ ಇಂದಿಗೂ ಜೀವಂತವಾಗಿದೆ. ಪ್ರಶಸ್ತಿಗಳು ಮತ್ತು ಮಾನ್ಯತೆ ಬಗ್ಗೆ ಹೇಳುವುದಾದರೆ, ಭೀಮ್ಸೇನ್ ಜೋಶಿ ಪಡೆದ ಮಹಾಗೌರವಗಳು ಭಾರತ ರತ್ನ, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಸಂಗೀತ ನಾಟಕ ಅಕಾಡೆಮಿ ಅವಾರ್ಡ್. ಆದರೆ ಅವರು ಎಂದಿಗೂ ಹೆಮ್ಮೆ ಪಡುವುದಿಲ್ಲ. ನನಗೆ ಸಂಗೀತವೇ ದೊಡ್ಡ ಪ್ರಶಸ್ತಿ ಎನ್ನುವುದು ಅವರ ಮಾತು. ಎರಡು ಸಾವಿರದ ನಂತರ ಆರೋಗ್ಯ ನಿಧಾನವಾಗಿ ಕುಸಿಯತೊಡಗಿತು. ಎರಡು ಸಾವಿರದ ಹನ್ನೊಂದು ಜನವರಿ ಇಪ್ಪತ್ನಾಲ್ಕರಂದು ಆ ದೈವಿಕ ಸ್ವರ ಮೌನವಾಯಿತು. ಆದರೆ ಸಂಗೀತ ಅದು ಮೌನವಾಗಿಲ್ಲ. ಲಕ್ಷಾಂತರ ರೆಕಾರ್ಡ್ಗಳಲ್ಲಿ, ಲಕ್ಷಾಂತರ ಹೃದಯಗಳಲ್ಲಿ ಅದು ಇಂದು ಕೂಡ ಜೀವಂತ. ಅವರು ಕಲಿಸಿದ ಮೂರು ಮಾತುಗಳು ಏನೆಂದರೆ, ಸ್ವರ ಶುದ್ಧವಾಗಿದ್ದರೆ ಜೀವನವು ಶುದ್ಧವಾಗುತ್ತದೆ. ಕಲೆಯ ಬಗ್ಗೆ ಬದ್ಧತೆ ಇದ್ದರೆ ಜಗತ್ತು ನಿನ್ನ ಹಾದಿಯನ್ನು ಹುಡುಕುತ್ತದೆ. ಸಾಧನೆಯ ಬದಲಿಗೆ ಏನೂ ಇಲ್ಲ. ಪಂಡಿತ್ ಭೀಮ್ಸೇನ್ ಜೋಶಿ ಸ್ವರದ ರೂಪದಲ್ಲಿ ಅವತರಿಸಿದ ಯೋಗಿ. ಭಾರತಕ್ಕೆ ಹೆಮ್ಮೆ, ಕರ್ನಾಟಕಕ್ಕೆ ಕೀರ್ತಿ, ಸಂಗೀತ ಪ್ರಪಂಚಕ್ಕೆ ದೇವರ ಕಾಣಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.